Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಶುಕ್ರವಾರ ಬೆಳಗ್ಗೆ ನಾನು ಮನೆ ಕೆಲಸನ ಮಾಡಿಕೊಂಡು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬಟ್ಟೆಗಳಂತೂ ರಾಶಿ ಇತ್ತು, ಎಲ್ಲನೂ ಕೂಡ ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಫಸ್ಟಿಗೆ ನಾನು ಬಟ್ಟೆಗಳನ್ನೆಲ್ಲ ಫೋಲ್ಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇವತ್ತು ನಂದು ಕಡೆ ವಾರದ ವೈಭವಲಕ್ಷ್ಮಿ ಪೂಜೆ ಇರೋದ್ರಿಂದ ನಮ್ಮ ಮನೆಗೆ ಎಲ್ಲರೂ ಕೂಡ ಗೆಸ್ಟ್ಗಳು ಬರ್ತಾ ಇದ್ದಾರೆ. ಆದಷ್ಟು ನಾನು ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ ಮತ್ತು ಪ್ರಿಪ್ರೇಷನ್, ನಾನು ವೈಭವಲಕ್ಷ್ಮಿ ಪೂಜೆ ಮಾಡೋದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ತೀನಿ ಅನ್ನೋದನ್ನು ಕೂಡ ನಾನು ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಿಂದಿನ ದಿನವೇ ಹೋಗ್ಬಿಟ್ಟು ಪೂಜೆಗೆಲ್ಲ ಏನೇನು ಬೇಕು ಎಲ್ಲನೂ ಕೂಡ ತೊಗೊಂಡು ಬಂದಿದ್ದೆ. ಸೊ ಇವತ್ತು ಏನು ಹೋಗಿ ಶಾಪಿಂಗ್ ಮಾಡಬೇಕನ್ನೋ ಥರ ಎಲ್ಲ ಏನೂ ಇರಲಿಲ್ಲ. ಜಸ್ಟ್ ನಾನು ಮನೆ ಕೆಲಸ ಮಾಡಿ ಮುಗಿಸ್ಕೊಂಡು ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮ್ಮ ಅಜ್ಜಿ ಆಮೇಲೆ ನಮ್ಮಮ್ಮ ಅವರೆಲ್ಲ ಬರ್ತಾರೆ. ಆಮೇಲೆ ನನಗೆ ಅಡುಗೆ ಕೆಲಸ ಮಾಡ್ಕೊಳ್ಳೋದಕ್ಕೆ ಕೂಡ ಒಂದು ಸ್ವಲ್ಪ ಸಹಾಯ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ಫಸ್ಟಿಗೆ ಮನೆ ಕೆಲಸಗಳನ್ನೆಲ್ಲ ಮಾಡಿ ಬೇಗ ಬೇಗ ಮುಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಫಸ್ಟಿಗೆ ನಾನು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಅದಾದಮೇಲೆ ಸ್ವಲ್ಪ ಬಟ್ಟೆಗಳಿದ್ವು, ಅವನ್ನೆಲ್ಲ ಇವಾಗ ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಇನ್ನೂ ಮನೆ ಬಾಗಿಲಿಗೆ ಹೋಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬರಬೇಕು. ಸೊ ಫಸ್ಟೆಲ್ಲ ನನಗೆ ಅಷ್ಟೊಂದು ಕೆಲಸ ಅಂತ ಅನ್ನಿಸ್ತಾ ಇರಲಿಲ್ಲ, ಬಟ್ ಇವಾಗ ಎಕ್ಸ್ಟ್ರಾ ಕೆಲಸಗಳಿರ್ತಾವಲ್ಲ, ಸೊ ಹಾಗಾಗಿ ನಾವು ಮನೆ ಒಳಗಡೆ ಏನಿದೆ ಫಸ್ಟ್ ಎಲ್ಲ ಕೆಲಸನ ಮಾಡಿ ಮುಗಿಸ್ಕೊಂಬಿಟ್ಟು ಅದಾದಮೇಲೆ ಹೊರಗಡೆ ಹೋಗಿ ಏನು ಕೆಲಸ ಇದೆ ಅದನ್ನು ಮಾಡ್ಕೊತೀನಿ. ಹಾಗೆ ಲಾಸ್ಟ್ ವ್ಲಾಗ್ನಲ್ಲಿ ಒಬ್ಬರು ಕೇಳಿದರು, ನೀವು ವೈಭವಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀರಾ, ಕಡೆವಾರ ಅಂತ ಕೂಡ ಹೇಳಿದ್ರಿ, ದೇವರಿಗೆ ಸೀರೆ ತೊಗೊಳ್ಳಿಲ್ವಾ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಾಗಿ ಇದು ಏನಿದೆ ಅಲ್ಲ, ಈ ಒಂದು ಪೂಜೆಗೆ ನಾವೇನು ಸೀರೆ ಎಲ್ಲ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಅಂದರೆ ನಾನು ಫಸ್ಟ್ ವಾರ ಏನು ಪೂಜೆ ಮಾಡಿದಾಗ ಒಂದು ಬ್ಲೌಸ್ ಪೀಸ್ನ ತೊಗೊಂಡಿರ್ತೀನಿ. ಸೊ ಅದೇ ಬ್ಲೌಸ್ ಪೀಸ್ನ ನಾನು ಎಂಟು ವಾರ ಕೂಡ ಇಟ್ಟು ದೇವರಿಗೆ ಕಳಶಕ್ಕೆ ಹಾಕಿ ಪೂಜೆ ಮಾಡಬೇಕು. ಆಮೇಲೆ ಅದು ಏನಿದೆ ಬ್ಲೌಸ್ ಪೀಸ್ ಆಗಿರ್ಬೋದು, ದೇವ್ರಿಗೆ ಏನು ಮಡ್ಲಕ್ಕಿ ಇಟ್ಟಿರ್ತೀವಿ ಅದನ್ನೆಲ್ಲನೂ ಕೂಡ ನಾನು ಗೊರವನಹಳ್ಳಿ ಲಕ್ಷ್ಮೀ ದೇವಿಗೆ ತೊಗೊಂಡು ಹೋಗಿ ಮಡ್ಲಕ್ಕಿನ ಕೊಟ್ಬಿಡ್ತೀನಿ. ಆವಾಗ ನಾನು ಸೀರೆನ ತೊಗೊಂಡು ದೇವರಿಗೆ ಮಡ್ಲಕ್ಕಿನ ಕೊಡೋ ಅಂಥದ್ದು. ಸೊ ಈ ಥರನೇ ನಾನು ಫಸ್ಟಿಂದನೂ ಫಾಲೋ ಮಾಡ್ಕೊಂಡು ಬಂದಿರೋದು. ಹಾಗೆಯೇ ನನಗೆ ಯಾರು ಈ ಒಂದು ಪೂಜೆನ ಹೇಳ್ಕೊಂಡು ಕೊಟ್ಟರು ಅಲ್ವಾ, ಸೊ ಆಂಟಿ ಹಂಗೇನೆ ಹೇಳಿದ್ದು. ಸೊ ಆವಾಗಿಂದ ನಾನು ಹಾಗೆ ಫಾಲೋ ಮಾಡಿಕೊಂಡು ಬಂದಿದ್ದೀನಿ. ಸೀರೆ ತೊಗೋಬೇಕು, ಕಳಶಕ್ಕೆ ಸೀರೆ ಎಲ್ಲ ಉಡ್ಸಿ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೀವಲ್ಲ ಆ ಥರ ಎಲ್ಲ ಮಾಡಬೇಕಂತ ಏನಿಲ್ಲ. ನೀವು ಎಷ್ಟು ಸಿಂಪಲ್ಲಾಗಿ ಆ ಒಂದು ದೇವ್ರ ಪೂಜೆ ಮಾಡ್ತೀರಾ ಅಷ್ಟೇ ಚೆನ್ನಾಗಿ ನಿಮಗೆ ಅಭಿವೃದ್ಧಿ ಆಗುತ್ತೆ. ಸೊ ನಾನು ಹಿಂಗೆ ಮಾಡ್ತೀನಿ ಅಂತ ನೀವು ಹಾಗೆ ಮಾಡಬೇಕಂತ ಏನಿಲ್ಲ. ಸೊ ನೀವು ಕೂಡ ನಿಮ್ಮ ಮನೆಯಲ್ಲಿ ದೊಡ್ಡವ್ರನ್ನ ಕೇಳಿ ಅವ್ರು ಹೆಂಗೆ ಹೇಳ್ಕೊಡ್ತಾರೆ ಅದೇ ಪ್ರಕಾರದಲ್ಲಿ ನೀವು ಕೂಡ ಪೂಜೆನ ಮಾಡ್ಬೋದು. ಸೊ ಮನೆ ಒಳಗಡೆ ಎಲ್ಲ ಕೆಲಸಗಳಾಯಿತು, ಇನ್ನು ಹೊರಗಡೆ ಎಲ್ಲ ಬಾಗಿಲೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಸೊ ಮೆಟ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಅದಾದಮೇಲೆ ನಾನು ಕೆಳಗಡೆ ಹೋಗಿ ಬಾಗಿಲಿಗೆ ನೀರು ಹಾಕಿ ಆಮೇಲೆ ರಂಗೋಲಿನ ಕೂಡ ಹಾಕ್ಬಿಟ್ಟು ಬಂದೆ. ಸೊ ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಟೈಮ್ ಆಗಲೇ ಹತ್ತು ಗಂಟೆ ಆಗೋಗ್ಬಿಟ್ಟಿತ್ತು. ಸೊ ಹತ್ತು ಗಂಟೆಗೆ ಹೋಗಿ ನಾನು ರಂಗೋಲಿ ಹಾಕ್ತಾಯಿದ್ದೀನಲ್ಲ ಅಂತ ನನಗೆ ಒಂಥರ ಅನ್ನಿಸ್ತಾಯಿತ್ತು. ಬಟ್ ಇವತ್ತು ಸ್ವಲ್ಪ ಲೇಟ್ ಆಯ್ತಲ್ವ, ಏನು ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನನಗೆ ಯಾವ ರಂಗೋಲಿ ಗೊತ್ತಿದೆ ಸಿಂಪಲ್ ಆಗಿರುವಂಥದ್ದನ್ನೇ ಹಾಕ್ಬಿಟ್ಟು ಬಂದೆ. ಸೊ ಮೆಟ್ಲು ಒರೆಸ್ಕೊಳ್ಳೋ ಟೈಮಲ್ಲೇ ಒಂದು ಸ್ವಲ್ಪ ನನಗೆ ಜಾಸ್ತಿ ಕೆಲಸ ಅಂತ ಅನ್ಸೋದು, ಇಲ್ಲ ಅಂತ ಅಂದರೆ ಅಷ್ಟೊಂದು ಆಗಿ ಏನು ಕೆಲಸ ಅಂತ ಅನ್ಸಲ್ಲ.
ಸೊ ನನ್ನ ಎಲ್ಲ ಕೆಲಸಗಳನ್ನೂ ಮುಗಿಸ್ಕೊಂಡು ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಆಮೇಲೆ ಅಡುಗೆ ಕೆಲಸ ಕೂಡ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮಮ್ಮ ಕೂಡ ಬಂದರು, ನನಗೆ ಅವರು ಕೂಡ ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ. ಆಮೇಲೆ ನಮ್ಮ ಅಜ್ಜಿ ಕೂಡ ಬಂದರು, ನಮ್ಮ ಅಜ್ಜಿ ಜೊತೆ ನಮ್ಮ ದೊಡ್ಡ ಮಾಮನ ಮಗಳು ಕೂಡ ಬಂದರು. ಸೊ ತುಂಬ ಖುಷಿ ಆಯಿತು ಮನೆಗೆ ಈ ಥರ ಎಲ್ಲರೂ ಬಂದಾಗ ಒಂಥರ ತುಂಬ ಖುಷಿ ಆಗುತ್ತೆ. ಇನ್ನು ಅವರೆಲ್ಲ ಬರೋ ಅಷ್ಟೊತ್ತಿಗೆ ನಾನು ಅಡುಗೆ ಕೆಲಸ ಕೂಡ ಮಾಡ್ಕೊಂಡ್ಬಿಟ್ಟಿದ್ದೆ. ಬೇಳೆ ಸಾಂಬಾರನ್ನ ಮಾಡಿದ್ದೆ. ನಮ್ಮಮ್ಮ ಇವಾಗ ನಾನು ಒಬ್ಬಟ್ಟು ಅಡುಗೆ ಏನು ಮಾಡ್ತಾಯಿದ್ದೀನಿ ಅದಕ್ಕೆ ಏನೆಲ್ಲ ಬೇಕೋ ಅದಕ್ಕೆಲ್ಲ ರೆಡಿ ಮಾಡ್ಕೊಂಡು ಕೊಡ್ತಾಯಿದ್ರು. ಇನ್ನು ನಮ್ಮ ಚಿಕ್ಕಮ್ಮ ಆಮೇಲೆ ನಮ್ಮ ಚಿಕ್ಕಪ್ಪ ನನ್ನ ತಮ್ಮಂದಿರು ಎಲ್ಲರೂ ಕೂಡ ಮೈಸೂರಿಂದ ಬರ್ತಾಯಿದ್ದಾರೆ. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಆಮೇಲೆ ನಮ್ಮನೆ Gruhapravesha ಕ್ಕೆ ಬಂದಿದ್ದು ಅವರು, ಅದಾದಮೇಲೆ ಇವಾಗ ಬರ್ತಾ ಇರೋದು ಒಂಥರ ಮನೆ ತುಂಬಿರುತ್ತೆ ಅಂತ ಅನ್ನಿಸ್ತಾ ಇತ್ತು ನನಗಂತೂ. ಅವರೆಲ್ಲರೂ ಇದ್ದಾಗಂತೂ ನಿಜ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಮನೆಯಲ್ಲಿ. ಒಂಥರ ನಾವು ಮೂರೇ ಜನ ಇದ್ದು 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 ಮನೆ ತುಂಬ ಜನನ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಹಾಗೆಯೇ ನಮ್ಮ ಅಜ್ಜಿಗೆ ಬಾಲ್ಕನಿಗೆ ಮ್ಯಾಟ್ ಹಾಕ್ಸಿದ್ವಿ ಅಲ್ಲ, ಸೊ ತೋರಿಸೋಣ ಅಂತ ಅಂದ್ಕೊಂಡು ಬಂದೆ ಮೇಲೆ. ನಮ್ಮ ಅಜ್ಜಿ ಅಂತೂ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ ಅಂತೆಲ್ಲ ಹೇಳಿದ್ರು. ನನಗೂ ಕೂಡ ತುಂಬ ಖುಷಿ ಆಯಿತು. ಹಾಗೆಯೇ ಇವಾಗ ನಮ್ಮನೆಯಲ್ಲಿ ಏನು ಕೃಷ್ಣನ ತೊಗೊಂಡು ಬಂದಿದ್ವಿ ಅಲ್ಲ, ಆ ಕಡೆ ಈ ಕಡೆ ಒಂದು ಅರೇಕಾ ಪ್ಲ್ಯಾಂಟ್ನ ಇಟ್ಟಿದ್ದೆ. ಸೊ ತುಂಬ ಜನ ಕೇಳ್ತಾಯಿದ್ರಿ ಎಷ್ಟು ಅರೇಕಾ ಪ್ಲ್ಯಾಂಟಿಗೆ ಅಂತ. ಸೊ ಪೇರ್ ಬಂದುಬಿಟ್ಟು ಸೆವೆನ್ ಫಿಫ್ಟಿ ಪೇ ಮಾಡಿದೆ ನಾನು. ಚೆನ್ನಾಗಿದೆ. ನಾ ಆವಾಗವಾಗ ಬಿಸಿಲಿಗೆ ತೊಗೊಂಡೋಗಿ ಇಡ್ತೀನಿ ಒಂದು ವಾರಕ್ಕೊಮ್ಮೆ, ಇಲ್ಲ ಅಂತಂದರೆ ಅದು ಯಾವಾಗಲೂ ಕೃಷ್ಣ ಹತ್ರನೇ ಇರುತ್ತೆ. ಚೆನ್ನಾಗಿ ಬರ್ತಿದೆ ಕೂಡ ಅದು. ಇನ್ನು ಒಬ್ಬಟ್ಟಿಗೆ ಅಂತ ಅಂದ್ಬಿಟ್ಟು ಬೇಳೆನ ಇಟ್ಟಿದ್ದೆ, ಸೊ ಅದು ಕೂಡ ಆಯಿತು. ಇವಾಗ ನಮ್ಮ ಅಜ್ಜಿ ಅದನ್ನು ಸೋಸ್ತಾ ಇದ್ದಾರೆ. ಇನ್ನು ನಾನು ಬಂದರೆ ಇಲ್ಲಿ ಏನು ಕಾಳು ಗೊಜ್ಜಿಗೆ ಎಲ್ಲ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಬೇಕು. ಅದಕ್ಕೆಲ್ಲ ನೀಟಾಗಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ ಎಲ್ಲದನ್ನು ಒಂದು ಪ್ಯಾನ್ಗೆ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡು ಇವಾಗ ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಇನ್ನು ಅಲ್ಲಿ ಹಾಲಲ್ಲಿ ನಮ್ಮ ಅಮ್ಮ ಮತ್ತು ನಮ್ಮ ಅಜ್ಜಿ ಇಬ್ಬರೂ ಕೂಡ ನನಗೆ ಏನು ತರಕಾರಿಗೆಲ್ಲ ರೆಡಿ ಮಾಡ್ಕೊಳ್ಬೇಕು ಎಲ್ಲನೂ ಕೂಡ ಕಟ್ ಮಾಡಿ ರೆಡಿ ಮಾಡ್ಕೊಡ್ತಾ ಇದ್ದಾರೆ, ಅಂದರೆ ಕಾಳು ಗೊಜ್ಜಿಗೆ. ನಾನು ಫಸ್ಟ್ ಟೈಮ್ ಒಬ್ಬಟ್ಟು ಅಡುಗೆ ಮಾಡ್ತಾ ಇರೋದು ವೈಭವಲಕ್ಷ್ಮಿ ಪೂಜೆ ಟೈಮಲ್ಲಿ. ಹೋದ ವರ್ಷ ನನಗೆ ಆಗಿರಲಿಲ್ಲ, because construction ಮಾಡಿಸ್ತಾ ಇದ್ವಿ, ಮನೆ ಹತ್ರ ಕೂಡ ಬರಬೇಕಾಗಿತ್ತು. ಸೊ ಹಾಗಾಗಿ ನಾನು ಸಿಂಪಲ್ಲಾಗೇ ಹೋದ ವರ್ಷ ಮಾಡಿದ್ದೆ. ಹಂಗಂತ ಸಿಂಪಲ್ ಅಂದರೆ ಏನೋ ಅದು ಇದು ಅಂತ ಅಲ್ಲ, ಮಾಮೂಲಿ ಊಟ ಮಾಡಿದೆ. ಬಟ್ ಒಬ್ಬಟ್ಟು ಮಾಡೋದಕ್ಕಾಗಿರಲಿಲ್ಲ ನನಗೆ, ಪಾಯಸನ ಮಾಡಿದ್ದೆ ಅಷ್ಟೇನೆ. ಬಟ್ ಈ ವರ್ಷ ನನ್ನ ಮನಸ್ಸಲ್ಲಿ ಇತ್ತು ನಾನು ಒಬ್ಬಟ್ಟೇ ಮಾಡಬೇಕು, ಒಬ್ಬಟ್ಟು ಅಡುಗೆ ಮಾಡಬೇಕು ಅಂತ. ಸೊ ಹಾಗಾಗಿ ಒಬ್ಬಟ್ಟು ಅಡುಗೆನ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಅಜ್ಜಿ ನಮ್ಮಮ್ಮ ಇಬ್ಬರೂ ಕೂಡ ನನಗೆ ಹೆಲ್ಪ್ ಮಾಡ್ತಾಯಿದ್ದಿದ್ದಕ್ಕೆ ನನಗೆ ಎಷ್ಟು ಬೇಗ ಕೆಲಸನ ಮಾಡಿ ಮುಗಿಸ್ಕೊಂಡೆ ಅಂತಲೇ ಗೊತ್ತಾಗಲಿಲ್ಲ. ಬಟ್ ಬೆಳಗ್ಗೆ ನಾನು ಐದು ಮುಕ್ಕಾಲಿಗೆ ಎದ್ದಿದ್ದು, ಅವಾಗಿಂದ ಕೂಡ ಕೆಲಸ ಮಾಡ್ಕೊತಾನೇ ಇದ್ದೆ. ಒಂದು ನಿಮಿಷ ಕೂಡ ಗೊತ್ತಿಲ್ಲ, ಮಾಡ್ತಾನೇ ಇದ್ದೀನಿ. ನಾನು ಅದೇ ಅಂದ್ಕೊಳ್ತಾ ಇದ್ದೆ ಆಮೇಲೆ ಆಮೇಲೆ, ಅಮ್ಮ ಬೆಳಗ್ಗಿಂದ ನಾನು ಕುತ್ಕೊಂಡೇ ಇಲ್ಲ ಕಣಮ್ಮ, ಬೆಳಗಿಂದ ಕೆಲಸ ಮಾಡ್ತಾನೇ ಇದ್ದೀನಿ ಅಂತ ಅಂದ್ಬಿಟ್ಟು. ನಮ್ಮ ಅಜ್ಜಿ ಹೋಗ್ಲಿ ಬಿಡು, ಸಣ್ಣ ಆಗ್ತೀಯ ಬಿಡು ಅಂತ ಅಂದ್ಬಿಟ್ಟು ತಮಾಷೆ ಮಾಡ್ತಾಯಿದ್ರು. ಬಟ್ ಏನೋ ಒಂದು ಅಲ್ವಾ, ಎಲ್ಲರೂ ಬಂದಾಗ ಒಂಥರ ಮನೆಯಲ್ಲಿ ಎಲ್ಲನೂ ಇರಬೇಕು, ಅಡುಗೆ ಟೈಮಿಗೆ ಅಡುಗೆ ಆಗಿರಬೇಕು. ಆಮೇಲೆ ಇನ್ನೇನು ಮೈಸೂರಿಂದ ನಮ್ಮ ಚಿಕ್ಕಮ್ಮ ಅವರೆಲ್ಲರೂ ಬರ್ತಾರೆ. ಇನ್ನು ಅಲ್ಲಿಂದ ಬಂದಾಗ ಯೂಶ್ವಲಾಗಿ ನಮ್ಮ ಚಿಕ್ಕಮ್ಮನಿಗೆ ತುಂಬ ಬೇಗ ಟ್ರಾವೆಲ್ ಎಲ್ಲ ಮಾಡಿದಾಗ ಹೊಟ್ಟೆ ಹಶ್ವಾಗುತ್ತೆ. ಸೊ ಅವ್ರು ಬಂದಿದ ತಕ್ಷಣ ಅಡುಗೆ ರೆಡಿಯಾಗಿರಬೇಕು ಅಂತ ಅಂದ್ಬಿಟ್ಟು ಅಡುಗೆಗೆಲ್ಲ ಮಾಡಿ ಮುಗಿಸ್ಕೊಂಡೆ. ಇನ್ನು ಅವ್ರಿಗೆಲ್ಲ ಅಡುಗೆ ಮಾಡಿ ಇಟ್ಬಿಟ್ಟು ನಾನು ಒಬ್ಬಟ್ಟು ಅಡುಗೆನ ಮಾಡ್ಕೊಳ್ತಾ ಇರೋವಂಥದ್ದು. ಸೊ ಒಬ್ಬಟ್ಟು ಅಡುಗೆ ಮಾಡೋದಕ್ಕೆ ಯೂಶ್ವಲಾಗಿ ನನಗೆ ಒಂದು ಸ್ವಲ್ಪ ಟೈಮ್ ತೊಗೊಳ್ತೀನಿ ನಾನು, ಒಂದು ಎರಡು ಮೂರು ಅವರ್ ಆದರೂ ನಾನು ತೊಗೊಳ್ತೀನಿ. ಸೊ ಹಾಗಾಗಿ ಒಂದು ಸ್ವಲ್ಪ ಬೇಗನೆ ಅಡುಗೆ ಕೆಲಸನ ನಾನು ಶುರು ಮಾಡಿಕೊಂಡೆ. ಸೊ ನಾನು ಅಡುಗೆ ಕೆಲಸ ಶುರು ಮಾಡ್ಕೊಂಡಾಗಲೇ ಟೈಮ್ ಆಗಲೇ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು. ಇನ್ನು ಒಬ್ಬಟ್ಟೆಲ್ಲ ಮಾಡಬೇಕು, ಇನ್ನು ಒಬ್ಬಟ್ಟೆಲ್ಲ ಮಾಡಿ ಮುಗಿಸ್ಕೊಂಡು ನಾನು ಮತ್ತೆ ಸ್ನಾನ ಮಾಡಿ ದೇವರ ಅಲಂಕಾರಕ್ಕೆಲ್ಲ ರೆಡಿ ಮಾಡ್ಕೋಬೇಕು ಅಂತಂದರೆ ಟೈಮ್ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡ್ಕೊಳ್ತಾ ಇದ್ದೀನಿ. ನನಗೊಂದು ಸ್ವಲ್ಪ ಈ ಥರ ಜಾಸ್ತಿ ಅಡುಗೆ ಮಾಡೋವಾಗ ಅಷ್ಟಾಗಿ ಕರೆಕ್ಟಾಗಿ ಉಪ್ಪು ಖಾರ ಎಲ್ಲ ಹಾಕೋದಕ್ಕೆ ಗೊತ್ತಾಗಲ್ಲ. ಸೊ ಅದಕ್ಕಾಗಿ ನಾನು ನಮ್ಮ ಅಜ್ಜಿನ ಕೇಳ್ತಾ ಇದ್ದೆ, ಎಷ್ಟು ಹಾಕಬೇಕು ಉಪ್ಪು ಹೇಳಿ ಅಂತೆಲ್ಲ ಅಂದ್ಬಿಟ್ಟು. ಅಂದರೆ ಯೂಶ್ವಲಾಗಿ ಅವ್ರಿಗೆಲ್ಲ ಗೊತ್ತಿರುತ್ತಲ್ವ, ಅವರು ಅದನ್ನು ನೀಟಾಗಿ ನೋಡ್ಕೊಳ್ತಾರೆ. ಬಟ್ ಇಲ್ಲೇನು ಟೇಸ್ಟ್ ಮಾಡೋ ಹಾಗಿಲ್ಲ, ನಾನು ದೇವರಿಗೆ ನೈವೇದ್ಯ ಇಡೋದ್ರಿಂದ ಅಂದಾಜಲ್ಲೇ ನಾನು ಉಪ್ಪು ಖಾರ ಎಲ್ಲ ನೋಡಿಕೊಂಡು ಹಾಕ್ತಾಯಿದ್ದೆ. ಆಮೇಲೆ ಜೀವನ್ ಕೂಡ ಹಾಫ್ ಡೇ ಬಂದರು. ಹೇಗಿದ್ರು ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಆಮೇಲೆ ತಮ್ಮಂದಿರೆಲ್ಲ ಬರ್ತಾ ಇದ್ದಾರಲ್ವ, ಒಂದು ಸ್ವಲ್ಪ ಬೇಗ ಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹೇ ಕೇಳಿದ್ದೆ. ಸೊ ಅವರು ಕೂಡ ಹಾಫ್ ಡೇ ಬಂದಿದ್ದರು. ಸೊ ಈಗ ನಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅವರೆಲ್ಲರೂ ಕೂಡ ಬಂದರು.
ಬನ್ನಿ ಬನ್ನಿ.
ಅಲ್ಲಿ ಹೋಗಿ ಮಾತಾಡ್ಕೋ.
ಸೊ ಯೂಶ್ವಲಾಗಿ ನಾವು ನಮ್ಮ ಮನೆಯಲ್ಲಿ ಫಂಕ್ಷನ್ ಅದು ಇದು ಎಲ್ಲ ಮಾಡೋದು ತುಂಬಾ ರೇರು. ಬಟ್ ಈ ಮನೆಯಲ್ಲಿ ಬಂದಾಗ ಬ್ಯಾಕ್ ಟು ಬ್ಯಾಕ್ ಒಂದು ಸ್ವಲ್ಪ ಫಂಕ್ಷನ್ಸು ನಮ್ಮ ಮನೆಯಲ್ಲಿ ಆಗ್ತಾಯಿದೆ. ಅಂದರೆ ಏನಂತ ಗ್ರ್ಯಾಂಡಾಗಿ <laughs> ಅಂತ ಅಲ್ಲ, ನನ್ನ ವೈಭವಲಕ್ಷ್ಮಿ ಕಡೆ ವಾರದ ಪೂಜೆಗೆ ನಾನು ಎಲ್ರೂ ಕರಿಬೇಕು ಅನ್ನೋದಿತ್ತು. ಸೊ ಎಲ್ಲರೂ ಕೂಡ ಕರೆದೆ, ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಬಂದರು. ಅದು ನಂಗೆ ತುಂಬಾ ಖುಷಿ ಆಯಿತು. ಹಾಗೆಯೇ ನಾವು ಇನ್ನೊಂದು ಎರಡು ದಿನ ಬಿಟ್ಟು ನಮ್ಮ ಮನೆಯಲ್ಲಿ ದಾಸಪ್ಪನ ಕರೆಸಿ ಮನೆ ದೇವ್ರನ್ನ ಕೂಡ ಪೂಜಿಸೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಸಂಡೇ ನಾವು ದಾಸಪ್ಪನ ಕರೆಸಿ ಮನೆ ದೇವ್ರನ್ನ ಕೂಡ ಪೂಜಿಸ್ತಾ ಇದ್ದೀವಿ. ಸೊ ಆ ಒಂದು ಏನು ವ್ಲಾಗ್ ಇದೆ ಅದನ್ನು ನಾನು ನೆಕ್ಸ್ಟ್ ಕಮಿಂಗ್ ವ್ಲಾಗ್ಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀವಿ. ಸೊ ನಾನು ಏನೆಲ್ಲ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಂತಂದರೆ ಕಾಳುಗೊಜ್ಜು, ಒಬ್ಬಟ್ಟು, ಒಬ್ಬಟ್ಟಿನ ಸಾರು, ಆಮೇಲೆ ಹಾಲು ಪಾಯಸ, ಆಮೇಲೆ ಚಿತ್ರಾನ್ನ ಮಾಡಿಬಿಟ್ಟು ಮಾಮೂಲಿ ಅನ್ನ ಸಾಂಬಾರು ಅಷ್ಟೇ. ಈ ಥರ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಮತ್ತು ಮಾಮೂಲಿ ಕೋಸಂಬರಿ ಅಂತೂ ಮಾಡೇ ಮಾಡ್ತೀವಿ. ಸೊ ಒಬ್ಬಟ್ಟು ಅಡುಗೆ ಅಂತಂದ್ರೇ ಒಂಥರ ಖುಷಿ. ನಮ್ಮ ಮನೆಯಲ್ಲಂತೂ ಆಲ್ಮೋಸ್ಟ್ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಇವಾಗ ನನಗೆ ನಮ್ಮ ಅಜ್ಜಿ ಮತ್ತು ನಮ್ಮ ಮಮ್ಮಿ ಇಬ್ಬರೂ ಕೂಡ ಹೆಲ್ಪ್ ಮಾಡಿ ಕೊಟ್ರಲ್ಲ, ಸೊ that ನಾನು ಕೂಡ ಬೇಗ ಬೇಗ ಅಡುಗೆ ಕೆಲಸಗಳನ್ನ ಮಾಡಿ ಮುಗಿಸ್ಕೊಂಡೆ. ಸೊ ಒಬ್ಬಟ್ಟು ಇಲ್ಲಿ ಜಾಸ್ತಿ ಮಾಡ್ತಾ ಇರೋದ್ರಿಂದ ನನಗೆ ಇಷ್ಟೊಂದು ಕಣ್ಕನ ಕಲಸೋದಕ್ಕೆ ಬರಲ್ಲ, ಹಾಗಾಗಿ ನನಗೆ ನಮ್ಮ ಅಜ್ಜಿನೇ ಹೆಲ್ಪ್ ಮಾಡ್ತಾಯಿದ್ದಾರೆ. ಸೊ ಅವರೇ ಎಲ್ಲ ನನಗೆ ಆ ಹಿಟ್ಟೇನು ಕಲಿಸ್ಕೊಬೇಕು ಅದನ್ನೆಲ್ಲ ಕಲಸಿ ಕೊಟ್ಟರು. ಅದಾದಮೇಲೆ ಅವರೇ ಒಬ್ಬಟ್ಟೆಲ್ಲ ಕೂಡ ತಟ್ಕೊಟ್ರು. ನಾನು ನಾನು ಒಬ್ಬಟ್ಟು ಬೇಯಿಸ್ಕೊಂಡೆ.
ಆ್ಯಕ್ಚುಲಾಗಿ ನಾನು ಸುಪ್ರಿಯಾ ಮತ್ತು ಸುಪ್ರಿಯಾ ಅವ್ರ ಅಮ್ಮನ, ಲಚ್ಚುನ ಎಲ್ಲರನ್ನೂ ಕೂಡ ಕರೆದಿದ್ದೆ. ಅವರು ಕೂಡ ತುಂಬ ಖುಷಿ ಖುಷಿಯಾಗಿ ಬರ್ತೀನಿ ಅಂತ ಹೇಳಿದ್ರು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಅದು ಹಿಂದಿನ ದಿನ ನಾವು ಬರೋ ಥರ ಇಲ್ಲ ಅಂತ ಹೇಳಿದ್ರು. ಆವಾಗ ತುಂಬ ಬೇಜಾರಾಗೋಯ್ತು. ನಾನಂತೂ ತುಂಬ ಆಸೆ ಇಟ್ಕೊಂಡಿದ್ದೆ ಅವ್ರು ಬರ್ತಾರೆ ಅಂತ. ಸುಪ್ರಿಯಾ ಅಂತೂ ನಾನು ಬರಲೇಬೇಕು ಮೇಘನಾ, ವೈಭವಲಕ್ಷ್ಮಿ ಪೂಜೆ ನೀವು ಯಾವ ರೀತಿ ಮಾಡ್ತೀರಾ ನಾನು ಅದನ್ನು ನೋಡಲೇಬೇಕು, ಆಮೇಲೆ ನೀವು ಬುಕ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಅದಾದಮೇಲೆ ನಾನು ಕೂಡ ವ್ರತನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ತುಂಬ ಇಷ್ಟಪಡ್ತಾಯಿದ್ರು. ಬಟ್ ಬರೋದಕ್ಕಾಗಲಿಲ್ಲ. ನನಗೂ ಕೂಡ ತುಂಬಾ ಬೇಜಾರಾಯಿತು. ನಾನು ಅದನ್ನೇ ಹೇಳ್ತಾಯಿದ್ದೆ, ನೆಕ್ಸ್ಟ್ ಯಾವಾಗ ನೀವು ನಮ್ಮ ಮನೆಗೆ ಬರ್ತೀರಾ ನಾನು ಆವಾಗಲೇ ನಿಮಗೆ ಅಂತ ಒಂದು ಬುಕ್ನ ತೆಗ್ದಿಟ್ಟಿರ್ತೀನಿ, ಸೊ ಅದನ್ನೇ ನಾನು ನಿಮಗೆ ಕೊಡ್ತೀನಿ ಅಂತ ಅಂದ್ಬಿಟ್ಟು. ಅವರು ಕೂಡ ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಬಟ್ ಕಾರಣಾಂತರಗಳಿಂದ ಬರೋದಕ್ಕಾಗಲಿಲ್ವಲ್ಲ, ಸೊ ಬೇಜಾರಾಯಿತು. ನಾವು ಬೆಳಗ್ಗೆ ಕೂಡ ಅದನ್ನೇ ಮಾತಾಡ್ಕೊಂಡ್ವಿ, ಬಂದಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅಂತ ಅಂದ್ಬಿಟ್ಟು. ಬಟ್ ಓಕೆ, ನೆಕ್ಸ್ಟ್ ಯಾವಾಗ ಬರ್ತಾರೆ ಅಲ್ವಾ ಆವಾಗಲೇ ಮನೆಯಲ್ಲಿ ಮತ್ತೆ ಒಬ್ಬಟ್ಟಿನ ಅಡುಗೆ ಮಾಡಿ ಅವ್ರನ್ನ ಖುಷಿ ಖುಷಿಯಾಗಿ ಅರ್ಶಿನ ಕುಂಕುಮ ಕೊಟ್ಟು ವೈಭವಲಕ್ಷ್ಮಿ ಬುಕ್ನ ಕೂಡ ಕೊಟ್ಟು ಕಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ಅವ್ರು ತುಂಬ ಆಸೆ ಪಡ್ತಾಯಿದ್ರು, ಅವರು ಬರೋಕ್ಕಾಗ್ಲಿಲ್ವಲ್ಲ ಅಂತ ಒಂಥರ ಬೇಜಾರಾಯಿತು ನನಗೂ ಕೂಡ ಅಷ್ಟೇನೆ. ನೋಡಿ ನೋಡ್ತಾ ಇದ್ದಾಗೆ ಟೈಮ್ ಆಗಲೇ ನಾಲ್ಕೂವರೆ ನಾಲ್ಕು ಮುಕ್ಕಾಲಾಗಿತ್ತು. ಸರಿ, ಇನ್ನೂ ಜಾಸ್ತಿ ಒಬ್ಬಟ್ಟೆಲ್ಲ ಮಾಡಬೇಕು, ನೀನು ಹೋಗು ರೆಡಿಯಾಗು, ಪೂಜೆಗೆಲ್ಲ ಏನು ರೆಡಿ ಮಾಡ್ಕೊಳ್ಬೇಕು ಎಲ್ಲನೂ ಕೂಡ ರೆಡಿ ಮಾಡ್ಕೊ, ನಾವು ಒಬ್ಬಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ನನ್ನ ಕೈಲಿ ಎಷ್ಟು ಒಬ್ಬಟ್ಟು ಮಾಡೋದಕ್ಕೆ ಅಂದರೆ ಒಬ್ಬಟ್ಟು ಎಷ್ಟು ಸುಡೋದಕ್ಕಾಗತ್ತೆ ಅಷ್ಟು ಒಬ್ಬಟ್ಟನ್ನ ಸುಟ್ಬಿಟ್ಟು ಆಮೇಲೆ ನಾನು ಕೂಡ ಹೋಗಿ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಆ್ಯಕ್ಚುಲಾಗಿ ಪೂಜೆ ಕಂಪ್ಲೀಟ್ ಆಗೋದಕ್ಕೆ almost one hour one and half hour ಅಂತೂ ಬೇಕೇ ಬೇಕು. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟೆ ಅಂತ ಅಂದರೆ ಇನ್ನು ಪೂಜೆ ಕಂಪ್ಲೀಟ್ ಆಗೋದಕ್ಕೆ ಒಂದು ಏಳುವರೆ ಎಂಟು ಗಂಟೆ ಅಷ್ಟೊತ್ತಿಗೆ ಕಂಪ್ಲೀಟ್ ಆದ್ರೂ ಕೂಡ ಬಂದವರಿಗೆ ಅರ್ಶಿನ ಕುಂಕುಮ ತೊಗೊಂಡು ಆಮೇಲೆ ಊಟ ಮಾಡ್ಕೊಂಡು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಕೂಡ ಸ್ವಲ್ಪ ಬೇಗನೆ ದೇವ್ರ ಮನೆ ಅಲಂಕಾರ ಎಲ್ಲ ಮಾಡಿಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡಿಕೊಂಡೆ. ಸೊ ಆ ಒಂದು ವ್ಲಾಗ್ ಏನಿದೆ ಅದನ್ನು ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಆ್ಯಕ್ಚುಲಾಗಿ ಹೇಳಬೇಕು ಅಂತ ಅಂದರೆ. ಅದರಲ್ಲೂ ಕೂಡ ನಮ್ಮ ಅಜ್ಜಿ ಮಾಡಿರೋ ಅಂತಹ ಒಬ್ಬಟ್ಟು. ನಾನು ನಿಜವಾಗ್ಲೂ ಹೇಳಬೇಕಂತಂದರೆ ಬೇಳೆ ಏನು ಬೇಯಿಸಬೇಕು ಅದಷ್ಟನ್ನೇ ಬೇಯಿಸಿತ್ತು. ಆಮೇಲೆ ಅಮ್ಮ ಮಗಳು ಅಂದರೆ ನಮ್ಮ ಅಜ್ಜಿನೂ ಮತ್ತು ನಮ್ಮಮ್ಮ ಏನಿದ್ದಾರೆ ಅವರಿಬ್ಬರು ಸೇರಿಕೊಂಡೇ ಒಬ್ಬಟ್ಟು ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಸೊ ಇಷ್ಟ ಫ್ರೆಂಡ್ಸ್, ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.